ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಛೇ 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 ಛೇ. ಅಲ್ಲ ಯವ್ವ, ಒಂದು ಮುಂಜಾನೆಯಿಂದ ಹೊಟ್ಟೆ ಕೂಳಿಲ್ದ ಅಡ್ಡಾಡಕತ್ತೇನ್ರಿ. ಎಲ್ಲಿ ಹಾಳಾಗ್ ಹೋಗೈತೋ ಯಾವ ಬಾಲ ಒಟ್ಟು ಸಿಗೋಲ್ದಾಗೈತೆ. ಅಲ್ಲಿ ಏನಾರ ಬಂದತೇನ್ರಿ ಅಂತೀನಿ, ಈ ಕಾಡಿ ಇಲ್ಲ. ಅಲ್ಲ ಯವ್ವ, ನಮ್ಮ ಬಾಪು ಬಂದ, ಯವ್ವ ಮಗಳ ಎಲ್ಲಿ ಹೋಗಿತ್ ನಮ್ ಕುರಿ ಮರಿ ಅದ್ಕೇರ ಏನ್ ಹೇಳಿ ಅಂತೀನಿ. ಯವ್ವ ಎಲ್ಲಿ ಹೋತ, ಬಾರ ಬಾರ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತತಿ ಈ ಜಗತ್ತಲ್ಲಿ ಕಾಣು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತತಿ ಈ ಜಗತ್ತಲ್ಲಿ ಕಾಣು. ಹಡದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗವಳೇನು ತಮ್ಮ, ಮರಳಿ ಸಿಗವಳೇನು ತಮ್ಮ, ಮರಳಿ ಸಿಗುವಳೇನು? ಚಂದ್ರಿ, ಏನ್ ಕಳ್ಕೊಂಡಿ? ಹಂಗ ಜಬರಿಯಾಡಿ ಜಬರಿಯಾಡಿ ಹುಡುಕಾಡಕತ್ತಿಲ್ಲ. ಏನ್ ಕಾಲಾಗಿನ ಚೈನಾ ಕಳ್ಕೊಂಡು, ಏನ್ ಕಿವಿಯಾಗಿನ ಚುಕುಮಿ ಕಳ್ಕೊಂಡು?
ಏನಿಲ್ಲ ಜುಕುಮಿ ಅಲ್ಲ ಚೆನ್ನ, ಜುಕುಮಿ ಅಂದ್ರೆ ಏನದ?
ಅವಲ್ಲ, ನಿನ್ ಕಿವಿಯಾಗ ಜೋತಲ್ಲ ಚುಕುಮಿ ಚುಕುಮಿ ಚುಕುಮಿ.
ಲೇ ಲೇ ಲೇ, ನೀ ಬಾಯಾರ ಬಾಯಾಗ ಅದು ಜುಕುಮಿ ಅಲ್ಲ, ಚೆನ್ನಾಗಿ ಜುಮುಕಿ ಅನ.
ಹ್ಮ್, ಅದ್ನ ಯಾರು ಕಳ್ಕೊಂಡಿನ ಮತ್ತ? ಯಾಕಂದ್ರ ಈಗಿನ ಕಾಲದಾಗ ಕಾಲಾಗಿನ ಚೈನಾ ಕಿವಿಯಾಗಿನ ಜುಕ್ಮಿ ಕಳ್ಕೊಳಕ ಹಾಯಸ್ಟ್ ಈಗಿನ ಕಾಲದ ಹುಡುಗ್ಯಾರ.
ಹಾ ಲೇ ಲೇ, ಅಲ್ಲ ನೀನ ಬುದ್ಧಿಗಡಿ, ಹಳೆ ಬುದ್ಧಿಗಡಿ. ಅಲ್ಲ, ಕಾಲಾಗಿನ ಚೈನ್ ಕಿವ್ಯಾನ್ ಜುಮ್ಕಿ ಕಳಕ್ ನಾನು ಸಣ್ಣಾಕಿನ ಮಾಡಿ ನಾನು ದೊಡ್ಡ ಆಕಿ ಈಗ.
ಅವ್ವ, ದೊಡ್ಡ ಕೈ ಅಲ್ಲ ಚಂದ್ರಿ, ಮಣ್ಣ್ಯಾರ ಅಲ್ಲ, ಒಂದ್ ವರ್ಷಕ್ಕೆ ಎಷ್ಟು ಸಾವಿರ ದೊಡ್ಡ ನೀವು?
ಆ
ಅಲ್ಲ, ಮಣ್ಣರ ನಿಮ್ಮಪ್ಪ ನನ್ನ ಮಗಳ ದೊಡ್ಡ ಕೈಗಳಂತ ಹೇಳಿ ಕೇಶಂದ ಇಡೀ ಊರಿಗಿನ ಊಟ ಹಾಕ್ಸ್ಯಾನ. ಅಲ್ಲ, ಮತ್ತೆ ಎಷ್ಟು ಸಲ ದೊಡ್ಡ ಕೈಗೆ ಮಾಡಿ ಮಾಡ್ಬೇಕಂತ ಮಾಡಿ ಅದನ್ನ ಹೇಳ್ತಾರ ನನಗ.
ಲೇ ಲೇ, ಅಲ್ಲ ಯಾಕ ನೀನ ಏನು ಮಾತಾಡಕತ್ತಿ? ಅಲ್ಲ ನೀನ ಅವಾಗ ದೊಡ್ಡಕ್ಕಾಗಿದ್ದ ಬೇರೆ, ಈಗ ದೊಡ್ಡಕ್ಕಾಗಿದ್ದ ಬೇರೆ ತಿಳ್ಕೊ.
ಅಲ್ಲ, ದೊಡ್ಡಾರ ಆಗುದ್ರ ಅವ್ರ ಎಷ್ಟು ನಮೂನಿದಾವು ಅದನ್ನ ಹೇಳ್ತಾ ನಾವು ಸ್ವಲ್ಪ ತಿಳ್ಕೊತಾನ.
ಅಯ್ಯಯ್ಯ ದಡ್ಡ, ಹಳೆ ದಡ್ಡ. ಅಲ್ಲ ನೀನ್ ಅದಕ್ಕ ನಿಮ್ಮಂತಾರೆಲ್ಲ ಸಾಲಿ ಕಲಿಬೇಕು ಅನ್ನೋದು ಎಲ್ಲಾ ಬಿಡ್ತಿ, ಅದೇ ತಿಳಿಯಂಗಿಲ್ಲ ಬಿಡಂಗಿಲ್ಲ, ಬಾಯಿಗೆ ಏನ್ ಬರ್ತದ ಅದನ್ನ ಓದಿರ್ತಿ. ಅಲ್ಲ ನೀನ್ ಅದೇನೋ ಅಂತಾರಲ್ರಿ, ಇದ್ದೇ ಇದ್ದ ಹದ್ದಿನ ಕಿತ್ತ ಕೇಳತ್ತ, ಅದ ನೀನ್ ನೋಡೇ ಹೇಳಿರ್ಬೇಕು ನೋಡ.
ಹಾಕ್ ಬಾಯಿ ಮುಚ್ಚ, ನೀವು ವಿದ್ಯೆ ಕಟ್ಟಿ ಬೆಂಕಿ ಹಚ್ಚರಿ. ಅಲ್ಲ, ಕಲಿಯಾಕತ್ತೆ ಕೇಸಿಂದ ಸಿಡಿ ಹೊಕ್ಕಿರಿ, ಅತ್ಲಾಗಿಂದ ಬರೋ ಒಂದು ಗಂಡು ಕೂಸ ಹಡ್ಕೊಂಡ ಬರ್ತೀರಿ.
ಹಾ
ನಿಮಗ್ ಸಿಕ್ಕಾಪಟ್ಟಿ ಖರ್ಚು ಮಾಡಿ ನಿಮ್ಮ ತಂದೆ ತಾಯಿನ ಎಣ್ಣೆ ತಗೊಂಡು ಸಾಯುವಂಗ ಮಾಡಿಬಿಡ್ತೀರಿ.
ಹಾ
ಅಲ್ಲ, ಈ ಭೂಮಿ ಮೇಲೆ ಬದುಕಬೇಕಾದ್ರ ವಿದ್ಯೆ ನೀನ್ ಬೇಕಾಗಿಲ್ಲ, ಒಂದ್ ಸ್ವಲ್ಪ ಬುದ್ಧಿ ಇದ್ರ ಸಾಕ.
ಹಾ
ಅದನ್ನ ಸ್ವಲ್ಪ ತಿಳ್ಕೊ.
ಯವ್ವ ಯವ್ವ ಯವ್ವ, ಅಲ್ಲ ನೀನ ಅಲ್ಲ ಈ ನೀನ್ ಇದ್ದೆ ಹಂಗಲ್ಲ ನೀನ ಇಂಥ ಕಂಪ್ಯೂಟರ್ ಯುಗದಾಗ ನೀನ್ ಭೇಟಿ ಇದು ಎದಕ್ ಬರ್ತೈತಿ ಅಂತೀನಿ. ಇಂಗ್ಲೀಷ್ನಾಗ ಕೆಮ್ ಇಂಗ್ಲೀಷ್ನಾಗ ಕ್ಯಾಕರ್ಸು ಈ ಕಾಲ. ಅಲ್ಲ ತಂದೆ ತಾಯಿ ಆಸ್ತಿ ಮಾಡೋದೆಲ್ಲ ಮಾರು ಹೋಗಿ ಖುದ್ದಾಗಿ ಬಿಸ್ನೆಸ್ ಮಾಡ್ತಾರ ಈಗಿನ ಕಾಲದಾಗ, ತಿಳ್ಕೊ.
ಅದಕ್ಕ ನೋಡ್ರಿ ಹೆಣ್ಮಕ್ಳ ಹೆಣ್ಮಕ್ಳ ಬುದ್ಧಿ ಮೊಣಕಾಲ ತಳಗ ಅಂತ. ಅಲ್ಲ ಚಂದ್ರಿ, ನಮ್ಮಂತ ರೈತರು ಹೊಟ್ಯಾಗ ನಿನ್ನಂತ ಇಂಗ್ಲಿಷ್ ನನ್ನ ಮಕ್ಕಳು ಹುಟ್ಟಿ ಕೆಸಿಂದ ದುಡ್ ದುಡಿಯಕ್ ಆಗುಲಂತ ಕೆಸಿಂದ ಸಿಟಿ ಸೇರ್ತೀರಿ.
ಏನ? ಹಾ ಹಾ
ಸಿಟಿ ಸೇರಿ ಸಿಟಿ ಸೇರಿದ್ರ ಹೊಟ್ಟಿಗೆ ಸಿಗಲ್ತಿತ್ತೀರ ನೀವು?
ಅಬ್ಬಾಬಾಬಾ, ಎಷ್ಟ್ ಮಾತಾಡ್ತೀಯ ಸತ್ಯವಾನ ಸಾವಿತ್ರಿ ಹಂಗ ಅಂತೀನಿ. ಸಾಲಿ ಕಲ್ತಿಲ್ಲ ಎಷ್ಟ್ ಮಾತಾಡ್ತೀನಿ, ಸಾಲಿ ಕಲ್ತಿರಿ ಎಷ್ಟ್ ಮಾತಾಡ್ತಿದ್ದಿ?
ಅದಕ್ಕ ನೋಡ್ರಿ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಳಗ ಅಂತ ಹೇಳಿ ಕೆಸಿಂದ.
ಆ ನಿಂದೇನ ಹಾ
ಅದಿರ್ಲಿ, ಇನ್ಕ ಮಠ ಏನ ಗೆಬ್ರಿಯಾಡಿ ಗಿಬ್ರಿಯಾಡಿ ಏನ್ ಕಳ್ಕೊಂಡು ಏನ್ ಹುಡುಕ್ಯಾಡಕತ್ತಿ?
ಅಯ್ಯ ಏನಿಲ್ಲ ನೀನ, ನಮ್ಮ ಅಪ್ಪ ನನಗೊಂದ ಕುರಿ ಮರಿ ತಂದು ಕೊಟ್ಟಿದ್ದ, ಅದ ಇಲ್ಲಿ ಎಲ್ಲೇ ಒಟ್ಟ ಸಿಗುವಲ್ದಾಗೈತೆ ನೀನ, ಅದಕ್ಕ ನನಗೆ ಹುಡ್ಕ್ಯಾಡಕ್ ಸಹಾಯ ಮಾಡ.
ಹುಚ್ಚಿ, ಅದಕ್ಕೆ ಯಾಕೆ ಹುಡುಕ್ಯಾಡಕತ್ತಿ?
ಆ
ಬಾ ಬಾ, ಅಲ್ಲಿ ನಮ್ಮ ಹೊಲ್ದಾಗ ಇರ್ತ ಹೋಗುನ್ ಬಾ ಅಲ್ಲಿ. ಅಲ್ಲ, ಆ ಕುರಿ ಏನ ಹೆಣ್ಣು ಕುರಿನೋ ಏನ ಗಂಡು ಕುರಿನೋ?
ಅಯ್ಯ ನಮ್ಮ ಅಪ್ಪ ನಾ ಎಲ್ಲ ಹೇಳಿ, ಏಪ್ಪ ನನಗ ಗಂಡ ಕುರಿ ಮರಿ ತಂದು ಕೊಡೋ ಅಂತ. ಆದ್ರ ನಮ್ಮ ಅಪ್ಪ ಹೇಳ್ದ, ಯಾವ ಮಗಳ ಬ್ಯಾಡವ, ನಮ್ದ ನಮಗ ತಿಂದ ನಮಗ ತಿರುಗಿ ನಿಂದಿರ್ತೈತಿ ಅಂದ. ಅದಕ್ಕ ನಮ್ಮ ಅಪ್ಪ ಗಂಡ ಬಿಟ್ಟ ಹೆಣ್ಣು ಮರಿ ತಂದು ಕೊಟ್ಟಾನ.
ಹಾ, ಅದಕ್ಕ ನೋಡಿ ನಿನಗೆ ಬುದ್ಧಿ ಅಂತ ಕಿಸಿಂದ. ಅದಕ್ಕೆ ಯಾಕೆ ಅಲ್ಲಿ ಹುಡುಕ್ಯಾಡಕತ್ತಿ? ಅದು ನಮ್ ಹೊಲ್ದಾಗ ಇರ್ತೈತೆ. ಯಾಕಂದ್ರ ನಮ್ ಹೊಲದಾಗ ಒಂದ್ ಕೊಮ್ಮಿನ ಟಗರೈತಿ.
ಹೊಲ್ದಾಗ ಇರ್ತೈತಿ? ಅಲ್ಲ ನನ್ನ ಟಗರ್ ನಿಮ್ ಹೊಲ್ದಾಗ ಅಲ್ಯಾಕ ಇರ್ತೈತಿ ಅದ?
ಅದಕ್ಕ ಹೇಳ್ ನೋಡಿ ನಿಮ್ಗೆ ಹೆಣ್ಮಕ್ಳ ಬುದ್ಧಿ ಮಾಡ್ಕೊಳ್ ತಳಗ ಅಂತ ಹೇಳಿ ಕಿಸಿಂದ.
ಹೋಗ್ಲಿ ಬಿಡ ನೀನ. ಅಲ್ಲ ನಿಮ್ ಹೊಲದಾಗ ಯಾಕೆ ಹೋಗೈತಿ ಆಂಬಲ್ ಅಲ್ಲಿ ಟಗರಕರ ಕಟ್ಟಿಯನ?
ಹ್ಮ್, ನಮ್ ಹೊಲದಾಗ ಒಂದ್ ಕೊಮ್ಮಿನ ಟಗರೈತಿ, ಕೊಮ್ಮಿನ ಟಗರ. ಅಲ್ಲಿ ಅಲ್ಲಿ ಹೋಗುಣ ಬಾ, ಹುಡುಕ್ಯಾಕತ್ತಿ.
ಯವ್ವ ಕೊಂಬಿ ಟಗರ್ ಐತೆ, ಹಂಗಾರ ಪಟ್ಟಣ ಹೋಗಿ ನಾ ತಗೊಂಡ್ಬರ್ತಾನ ನನ್
ಏ ನಿಂದ್ರ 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 ಇಲ್ಲಿ. ಅಲ್ಲ, ನಿನಗೊಂದ್ ಸ್ವಲ್ಪ ಬುದ್ಧಿ ಗಿದ್ದಿ ಐತಿ ನಿಲ್ಲು.
ಯಾಕ?
ಹಂಗಲ್ಲ, ಅವು ದರ್ಶನ ರಕ್ಷಿತನಗತೆ ಟೂ ಇಯರ್ಸ್ ಸಾಂಗ್ ಹಾಡ್ತಿರ್ತಾವ.
ಆ ಹೆಂಗ?
ಅಲ್ಲ, ಒಂದ್ ಸ್ವಲ್ಪ ತಿಳ್ಕೊ ಇಲ್ಲ. ಅವು ಲವ್ ಅವು ಮಾಡೋ ಟೈಮ್ದಾಗ ನೀ ಅಲ್ಲಿ ಹಾದಿ ಪಾಪ ಹತ್ತತಿ.
ಆ ಹಾ
ಯಾಕಂದ್ರ ಅವು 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 ಮಾಡು ಮುಂದ ಯಾವುದೇ ಪ್ರಾಣಿ ಆಗಲಿ, ಪಕ್ಷಿ ಆಗಲಿ, ಮಕ್ಕಳಿಗೆ ಮನುಷ್ಯರಾಗಲಿ, ಆ ಟೈಮ್ದಾಗ ಹೋದ್ರ ಮಹಾಪಾಪ ಬರ್ತತೆ.
ಹ್ಮ್
ಅದಕ್ಕಲ್ಲಿ ಹೋಗ್ಬೇಡ.
ಹೌದನ ಚೆನ್ನ?
ಹ್ಮ್
ಅಲ್ದಕ್ಕ ನಾವ್ ಏನ್ ಮಾಡೋಣ ಮತ್ತ?
ಅಲ್ಲಿ ಮಠ ಏನು ಮಾಡುದಂದ್ರ ನಾವು ಅಲ್ಲಿ ಸಾಂಗ್ ಹಾಡೋನು.
ಇತ್ತು ಮೆಚ್ಚಿ ಮಾಡಿದ ಪ್ರೀತಿ ನಿನ್ನ ನಂಬಿದ ನಾವೇ ಅರಮಂದಿ, ನನ್ನ ತಲೆಯೊಳಗ ನಿನ್ನ ಭ್ರಾಂತಿ, ಹುಚ್ಚಂಗ ತಿರುಗುವಂಗ ನೀ ಮಾಡಿದೆ, ನನ್ನ ಪ್ರೀತಿ ಹುಚ್ಚಾತೇನೆ ನೋಡಲೆ, ಹುಚ್ಚಂಗ ತಿರುಗುವಂಗ ನೀ ಮಾಡಿದೆ, ನನ್ನ ಪ್ರೀತಿ ಹುಚ್ಚಾತೇನೆ ನೋಡಲೆ. ಅದು ಮೆಚ್ಚಿ ಮಾಡಿದ ಪ್ರೀತಿ ನಿನ್ನ ನಂಬಿದ ನಾವೇ ಅರಮಂದಿ, ನನ್ನ ತಲೆಯೊಳಗ ನಿನ್ನ ಭ್ರಾಂತಿ, ಹುಚ್ಚಂಗ ತಿರುಗುವಂಗ
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ, ಮನದಾಗ ಏನೇನೋ ಆಗತೈತಿ. One two three four. Shravana ತಿಂಗಳಾಗ ನಿನ್ನ ನೆನಪು ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪು ಬರತೈತಿ, ಮನದಾಗ ಏನೇನೋ ಆಗತೈತಿ. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನೋ ಆಗತೈತಿ, ನೆನಪು ಬರ್ತೈತಿ, ಮನದಾಗ ಏನೇನೋ ಆಗತೈತಿ. ಜಿರಗಾಳ ಹುಡುಗಿ ಚಿಪ್ಪಲ್ಕಟ್ಟಿ ಹುಡುಗಾನ, ಜಿರಗಾಳ ಹುಡುಗಿ ಚಿಪ್ಪಲ್ಕಟ್ಟಿ ಹುಡುಗಾನ, ಚಿಪ್ಪಲ್ಕಟ್ಟಿ ಹುಡುಗಾನ ಮನದಾಗ ಏನೇನೋ ಆಗತೈತಿ, ಚಿಪ್ಪಲ್ಕಟ್ಟಿ ಹುಡುಗಾನ ಮನದಾಗ ಏನೇನೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನೋ ಆಗತೈತಿ. ಲಾರ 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 ಲಾರ.
ಚಾಳ ಕಳ್ಕೊಂಡಳ ಹುಡುಗಿ ಹಳದಾಗ, ಹುಡ್ಕ್ಯಾದ ಹುಡುಕತಾಳ ಮನಿಯಾಗ. ಚಾಳ ಕಳ್ಕೊಂಡಳ ಹುಡ್ಕೊಂಡಳ ಹುಡುಗಿ ಹಳದಾಗ
ಚಾಳ ಕಳ್ಕೊಂಡಳ ಹುಡುಗಿ ಹಳದಾಗ, ಅವಾರಿ ಹುಡುಕತ್ತಾಳ ಮನಿಯಾಗ.
ಮನಿಯಾಗ.
ಚಾಳ ಕಳ್ಕೊಂಡಳ ಹುಡುಗಿ ಹಳದಾಗ, ಅವಾರಿ ಹುಡುಕತ್ತಾಳ ಮನಿಯಾಗ.
ಚಂದ್ರಿ, ಏ ಚಂದ್ರಿ, ನಿನ್ನ ಹೊಟ್ಯಾಗರ ಹೆದ್ನ ಹೊಕ್ಕಿರ್ಲಿ ಅಲ್ಲ, ದನ ಒದ್ರಿದಾಗ ಒದ್ರಾಕತ್ತನ. ನೀ ನೋಡಿದ್ರೆ ಈ ಚಂದನ ಜೋಡಿ ಹಾರ್ಯಾಡಿ ಹಾರ್ಯಾಡಿ ಕುಣಿಯಾಕತ್ತಲ್ಲಿ ಊರು ಸುಂದ್ರಿ.
ಲೇ ಮಗನ ಬಡಿಯ, ನಿನ್ನ ಚಿತ್ತ ನಮ್ಮ ಕಡೆ ಯಾಕಲೇ ಮಗನ? ನೋಡಿಲ್ಲ, ನನಗ ಸಿಟ್ಟು ಬರಬಾರ್ದು ಬತ್ತಂದ್ರ ಮಗನ ಒಂದು ಜಾಡಿಸ್ ಬಾರ ಜಾಡಿಸ್ ಹೋಯ್ತಂದ್ರ ಓಡಿ ಹೊಕ್ಕಿ ಮನಿ ಕಡಿ ಮಗನ ನೀ.
ಅಲ್ಲಿ ಮಗನ ಚನ್ಯ ಸಿಂಗಲ್ ಹುಡುಗಿ ಸಿಕ್ಕಾಳತ್ತೆ ಸಂಧ್ಯಾ ಕರ್ಕೊಂಡ್ ಬಂದ ಹಂದಿ ಪ್ರೀತಿ ಮಾಡಿದಂಗ ಮಾಡಾಕತ್ತೆ ಅಲ್ಲಿ.
ಹಂಗನವ
ಹಿಂದಾಗರ್ಸೆ ನನ್ನ ತಲಿ ಕೆಡಬಾರ್ದು ಕೆಟ್ರೆ ತಿಕ್ಕೋ, ಈ ಮುಂದ್ ಕರ್ಕೊಂಡ್ ಬಂದು ಮಂದಿಂದ ಒದಸಿನ ತಿಕ್ಕೋ ಮಗನ, ಆ ರುಕ್ಮೋನ್ ಚಪರ್ಕೊ ಬಿದ್ದಿಲ್ಲ.
ಏನ್ ಮಾಡ್ತಿ? ಅಲ್ಯಾಕಲೇ?
ಯಾಕ್ಲಾ ಬಡಗೆ? ಅಲ್ಲ ನನ್ನಿಂದ ಬಾರಿ ಅದತ್ ಬಿಡ. ಅಲ್ಲಿ ಈ ನಮ್ಮನಿ ಓಡಿ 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 ಬಂದಲ್ಲ, ಬಿಸಿಲಾಗಿ ನಾಯಿ ತೆಗಿದ ಅಂತ ತೇಕಾಗತ್ತಿಲ್ಲ. ಯಾಕೆ ಏನಾತ ಹೇಳ ಮೊದಲ.
ಏನಾಕತ್ಲಿ, ಎಲ್ಲ ಆಗುದೆಲ್ಲ ಆಗಿ ಹೋಗೈತೆ. ಆ ಚೆನ್ನ್ಯಾನ ಟಗರ ನಿನ್ನ ಕುರಿ ಮರಿನ ನೆಲಕ್ ಹಾಕಿ ರೂಪಾಕತೈತೆ. ನೀ ನೋಡಿದ್ರ ಈ ಮಗನ ಜೋಡಿ ಹಾರ್ಯಾಡಿ ಹಾರ್ಯಾಡಿ ಕುಣ್ಯಾಕತ್ತೆ ಅಲ್ಲ ಸುಂದ್ರಿ.
ಲೇ ಮಗನ ಬಡಿಯ, ನೇನ್ ಜೊತೆ ಹಾಕ್ಲ ನನ್ನ ಕಡೆಗೆ? ನೀ ಸೋಮ ಮುಕ್ಕಳಿ ಮುಚ್ಚುವಾಗ ಈಗ.
ಅಲ್ಲಿ ಮಗನ ಚೆನ್ಯ, ನೀವು ಸ್ವಲ್ಪ ಸ್ಥಾನಗ ಕುಂದ್ರ, ಆಕಿಗೆ ನಂಗ ಸ್ವಲ್ಪ ಡಿಸ್ಕಸ್ ಐತಿ.
ಯಾಕ್ಲಾ ಬಡಿಗೆ? ಅಲ್ಲ ನಿಂದ ಯಾಕೋ ಬಾಳ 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 ಎದ್ದೈತತ್ತ.
ಏನಲ್ಲ ಯಪ್ಪ ಅದು ಎದ್ದದ
ತಡಕೋ, ಅದ ಅಲ್ಲ ಬ್ಯಾರೆ. ಅಲ್ಲ ನೀನ್ ಊರಾಗ ಏನೇನೋ ಬಾಳ ಹವಾ ಇದತ್ತಲ್ಲ, ಹಂಗ ಹಿಂಗ ಅಂತೇಳಿ. ಲೇ ಅಲ್ಲ, ಸೊಂಟ ಮುರ್ತೇನ ಆಕತ್ತಲ್ಲ, ಈ ಸೊಂಟ ಏನ ಎಲ್ಲಿ ಸೌತಿ ಕಂಬನೇನು ಮುರಿಯಾಕ? ಲೇ ಹುಡುಗ, ಇದೈತಲ್ಲ ಟಾಟಾ ಏಸ್ ಕಂಪ್ನಿ ಗಾಡಿ ಇದ್ದಂಗ, ನಿಮ್ಮಂತ ಹತ್ತಿ ಇಳಿದ್ರು ಏನಾಗಲ್ಲ ಈ ನನ್ನ ಕಂಪ್ನಿ ಗಾಡಿಯಾಕ.
ಅಲ್ಲಿ ನಿನ್ನ ಸ್ವಂತನ ಟಾಟಾ ಏಸಿ ಗಾಡಿ ಇರ್ಬೇಕಾದ್ರ ಈ ಬೌಡಿ ಅಶೋಕ್ ಟ್ರಕ್ ಆಗೈತೆ, ಅಲ್ಲಿ ಟ್ರಕ್ ಆಗೈತೆ.
ಲೇ ಹುಡುಗ, ಅಲ್ಲ ನೀನ ಈ ಗಾಡಿ ನೋಡಾಕೈತಲ್ಲ, ಬಾಳ ಬಾಳ ಜನ ಬಂದಿದ್ರ. ಅಲ್ಲ ನೀನ್ ಹಿಂದ ಹೋಗು ಬಂದಿದ್ದ ಟಾಟಾ ಏಸ್ ಕಂಪನಿ ಒಳಗತ್ಲ ಕೋಟ್ ಹಾಕೊಂಡ್ ಬಂದಿದ್ ನೋಡಾಕ. ಆದ್ರ ನಾವ್ ಅಲ್ಲೇನಪ್ಪ,
ಯಾಕ ಅವನಿಗೇನಾಗೈತ್ಲಿ?
ಅವ್ನ್ ಬಾಳ ಉದ್ದಿತ್ತು.
ಏನಲ್ಲ ಯಪ್ಪ ಅದು ಉದ್ದಿದ್ದ
ಅದ ಅವ್ನ ಮೂಗು ಬಾಳ ಉದ್ದಿತ್ತು ಅಂದ, ಅದಕ್ಕೂ ಅಲ್ಲೇಪ್ಪ.
ಅಂದ್ರ ಉದ್ದಿದ್ದವ್ರು ನೀ ಮದ್ವಿ ಆಗುದಿಲ್ಲ ಅಂದಂಗ ಆತ.
ಹೌದಲ್ಲ ನೀನ, ನಾನೈತಿಲ್ಲ ಉದ್ದಿದ್ದವ್ರ ಆಗಂಗಿಲ್ಲ. ಯಾಕಂದ್ರ ಯಾವ್ದಾರ ಒಂದು ಗುಟ್ಟಿನ ವಿಷಯ ಐತ ಅವ್ರ ಕಿವ್ಯಾಗ ಹೇಳಕ್ ಹೋದ್ರ ಸಾಕ, ಅವ್ರ ಮೂಗ್ ಬಂದ್ ಎಲ್ಲೆಲ್ಲಾರ ಬಡಿತೈತಿ. ಅದಕ್ಕ ನಾನು ಉದ್ದಿದ್ದವ್ರ ಆಗಂಗಿಲ್ಲ ಮದ್ವಿ.
ನಂದ ಸ್ವಲ್ಪ ಇಷ್ಟ ಉದ್ದೈತೆ, ನಡಿತೈತೆ ನಮ್ಮತ್ತ.
ಲೇ ಮಗನ, ನಿನ್ನ ಮೂಗರ ಮೂಗ ಅಲ್ಲೇನ ಒಂದ್ ನಮೂನಿ ನಾಯಿ ಮೂಗ ಆಗೈತಿ ಮಗನಂತ. ಹಂಗ ಏಮಿ ತೇಚ್ಕಟ್ಲ ಗಸ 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 ಹಂಗ ತೇಚಿ ಮಗನ ನೀ.
ಚಂದ್ರಿ, ಈ ಮಗನ ಮಾತು ಕೇಳಬೇಡ. ಇವಾಗ ಮೊದಲ ಅಸ್ಮಾ ಪೇಷಂಟ್, ನನ್ನ ಮೂಗಿಗೆ ದಮ್ ಅನ್ನೋದ ಇಲ್ಲ ನೋಡ್ಲಿ.
ಹಾ ಹೌದು ಬಿಡ. ಹೇಳ ಹುಡುಗ ನನ್ನ ನಿನ್ನ ನಡವ ಏನಿದು ನಡಲಿಲ್ಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತಾವ ಕೋದಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರದಳ ಅವರ ಮನೆಯ ಬಾಗಲ. ಕೆಂಪಾನ ಹೆಣ್ಣಾಕಿಯೇ ಎಂದಿಗೆ ಬರುವಾಕಿಯೇ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದನರತವ ದಿನ ಚಂಗನಾಡತವ ಕೂದಲ.
ಅಲ್ಲ, ನಿನ್ನ ನಿಮ್ಮ ಮೂಗಿನ ಬಗ್ಗೆ ಇಷ್ಟ ಹೇಳಾಕ್ತಾರ ಮತ್ತ ಮತ್ತ್ಯಾಕ ಪರೀಕ್ಷೆ ಮಾಡೋಣಂತ?
ಹೌದ್, ಹಂಗಾರ ಮಾಡೇ ಬಿಡು ನಡಿ.
ಹಂಗಾರ ಮಾತಾಡ್ತಾರ, ಸುರು ಹಚ್ಕೋರಿ.
ನಡಿ.
ಪರೀಕ್ಷೆ ಮಾಡೇ ಬಿಡೋಣ ಈಗ.
ನಡುವೂರಾಗ ಕಡದರ ಕಡಲಿಯೇ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. One two three four. ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿಯೇ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿಯೇ. ಜೋಡ ಜನಲ ಬಚ್ಚಿಕೊಂಡ ಸಾಲಿಗೆ ದೀನ ಹೋದಾಕಿಯೇ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿಯೇ. ಯಾಕ ಕಣ್ಣ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮೆಲ ಗೆಳತಿ ಬಾಳ ಹಂಬಲ, ನಮ್ಮ ಬಾಳೆ ಏಳು ಹನ್ನೊಂದು ಅಗತಿನಿ ಅದ ಮ್ಯಾಲ, ನನ್ನ ಬಾಳೆ ಏಳು ಹನ್ನೊಂದು ಅಗತಿನಿ ಅದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ನಿಮ್ಮಪ್ಪಾದನಲ್ಲ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪಾದನಲ್ಲ ಯಾರದ ಅಂಜಿಕೆ ನನಗಿಲ್ಲ.
ಸಾಕು ನಿಂದ್ರಿಸ್ರು ನಿಮ್ಮ ಅವ್ರ. ಅಲ್ಲ, ಸಿಂಗಲ್ ಗಾಡಿ ಸಿಕ್ಕೈತೆ ಅಂತ ಹೇಳಿ ಕಳ್ಸಿಂದ್ರ ಹತ್ತಿ ಡಬಲ್ ಡ್ರೈವರ್ ಹತ್ತಿ ಕಟ್ಯಾಕತ್ತಿರಪ್ಪ ಮಕ್ಕರ್ಯ. ಅಲ್ವಾ ಮಗಳ, ಕುರಿ ಮರಿ ಹುಡ್ಕ್ಯಾಡ್ಕೊಂಡ್ ಬಾರುವ ಅಂದ್ರ ನಿನ್ ಹೇಳಿ ಕಳ್ಸಿರ ದಾರ್ಯಾಗ ಏನ್ ಮಾಡಾಕತ್ತಿ ನೀನ್ ಅವನ?
ಅಲ್ಪ ಪರ್ಸೆಂಟಪ್ಪ, ನಿನ್ನ ಕುರಿ ಮರಿ ಆ ಚೆನ್ಯಾನ್ ತಗರಿನ್ ಜೋಡಿ ಆಟ ಆಡಾಕತೈತಿ ನೋಡ್ ಹೋಗ್ಬಾರ್ವ ಚಂದ್ರವಾದ ಕರೆದ್ರ ಈ ಚಂದ್ರಿ ಆ ಮಗ ಚೆನ್ನ ಏನ್ ಗೊತ್ತೈತಿ ನನಗ? ಆ ಆಟ ಕೆಡ್ಸಿದ್ರ ಪಾಪ ಹತ್ತೈತೆ ಬಾಯಿಗೆ ಬಂದಂಗ ಬೈತಾರೋ ಪರ್ಸೆಂಟಪ್ಪ ನನಗ.
ಹೌದಲ್ಲೇ ಚೆನ್ಯ, ಯಾಕ ನೀನು ನಡ್ದಾಗ ಸಣ್ಣ ಇರ್ಬೇಕತ್ತೋ, ಊರ್ ತುಂಬ ಓಡಾಡ್ಬೇಕತ್ತೋ ಮಗನ?
ಏ ಬೇಕಪ್ಪ, ಸಣ್ಣ ಬೇಕು.
ಅವಂದ ಲುಂಗಿ ಐತಿ ಬರ್ರಿ.
ನೀ ಹಂಗ್ಯಾಕ್ ತಿಳ್ಕೊತೀವೋ ಪರ್ಜಂತಪ್ಪ? ನಾಯನ ನಿಮ್ಮ ಕುರಿ ಬಂದ ಕರೆಯಕ್ಕೆ ನಾಯನ ಬಂದಿಲ್ಲ, ಅದಕ್ಕೊಂದ ಟಗರ್ ಬೇಕಾಗೈತೆ. ನನ್ನ ಕೊಮ್ಮಿನ ಟಗರ ಹೊಲ್ದಾಗೈತೆ. ಆ ಕೊಮ್ಮಿನ ಟಗರ್ ಸಂಬಂಧ ನಿಮ್ಮ ಕುರಿ ಬಂದ್ ಕುರಿ ಮರಿ ಬಂದತಿ. ಹಂಗ ಮೂಸ್ ನೋಡಿ ಕಳ್ಸಾಕ ನನ್ನ ಟಗರ್ನೇನ ಸೌದತ್ತಿ ತಂದ ಮಾಡಿ ನಗನ ಗೊಮ್ಮೆ ಕಳ್ಸತಿ.
ಏಯಪ್ಪ ಪಾಪ ಅವನೇ ಹಂಗ ಬೈಯಾಕತ್ತೆ ನಿನ್ನ ಅವನ. ಅಲ್ಲ ಯಪ್ಪ, ಅವಂದ ಏನ್ ಇದ್ರಾಗ ತಪ್ಪೈತಿ? ನಮ್ಮ ಕುರಿ ಮರಿ ಹೋಗಿ ಅವ್ರ ತಗ್ರ ಎತ್ತಕ್ ಹೋಗೈತಿ. ಅಲ್ಲ ಯಪ್ಪ, ಇದ ಸಿಕ್ಕ ಅವಕಾಶ ಯಾರಾದ್ರೂ ಬಿಟ್ಟಿದ್ರನ ನೀನ ಹೇಳಪ್ಪ.
ಸಾಕ್ ಬಾಯಿ ಮುಚ್ಚೋ ನೀನ್ ಅವನ. ಅವಕ್ಕ ಅಲ್ಲಿ ಅವಕಾಶ ಸಿಕ್ಕೈತೆ ಅಂತ ಹೇಳಿ ಇಲ್ಲಿ ನಿಮಗೆ ಅವಕಾಶ ಸಿಗ್ತೈತೆ ಅಂತ ಹೇಳಿ ಗುದ್ದಾಡಕತ್ತೀರಿ ನಿಮ್ಮ ಅವ್ರ. ಯಾರ ಮರ್ಯಾದೆ ಕಳಿಬೇಕಂತ ಮಾಡ್ರಿ ನಿಮ್ಮ ಅವ್ರ.
ಅಂದ್ರ ಈಗ ನಿನ್ನ ಮರ್ಯಾದೆ ಉಳ್ಕೊಂಡೈತೆ ಮಾಡೇನು ಪರ್ಸೆಂಟಪ್ಪ? ಎಲ್ಲಾ ಮೂರ್ ರೂಪಾಯಿಕಾಗಿ ಮಾರಿಬಿಟ್ಟು ಮಕ್ಕಳು ಇಬ್ರು.
ಯಾಕಲೇ ಬಡಿಗೆ ಹೆಂಗೈತ್ ನಿನ್ ಮೈಗೆ?
ಆರಾಮ್ ಐತಪ್ಪ ನಿನ್ನ ಪುಣ್ಯದಿಂದ.
ಅಲ್ಲ, ಒಳ್ಳೆ ಮಾತ್ರಿಂತ್ರ ಇಲ್ಲಿ ಇಬ್ರು ಜಾಗ ಖಾಲಿ ಮಾಡ್ರಿ ಪಾಡಕತ್ತೆ. ಇಲ್ಲಿ ಕರ ಸೆಟ್ ಬರಬಾರ್ದು ಬತ್ತಂದ್ರ ಜಾಡಿಸ್ ಹೋಯ್ತ ಮಕ್ಕಳ್ರ ಹುಷಾರ.
ನೋಡ್ರಿ, ನಮ್ಮ ಅಪ್ಪ ಹೆಂಗ್ ಹೇಳ್ತಾನ ಹಂಗ ಮಾಡ್ತೀರಿ ಮಾಡ್ತಾನ. ಅವ್ರ ಕೈಯಾಗ ಉಳ್ಕೋತ್ರ ಏನ್ ಬಳ್ಕೋತ್ರ ನಿಮಗ್ ಬಿಟ್ಟು ಕೊಟ್ಟದ್ ನೋಡು.
ಯಾವ ಮುಳಕ್ ಮಗಳ, ಅವ್ರು ಉಳ್ಕೋಲಿ ಬೇಕಾರ ಬಳ್ಕೋಲಿ ಬೇಕಾರ ಹೋಗ್ಕೋಲಿ, ಅವ್ ಏನಾರ ಮಾಡಲಕ್ಕ ನಡಿವ ಹೋಗು ನಡಿ ನಡಿಯ ಹೋಗು ನಡಿ.
ಏನಪ್ಪ? ಹೋಗುನೇನಪ್ಪ ಹೋಗುನೇನಪ್ಪ?
ನೀ ಸುಮ್ ಹೋಗಲಿ ಪರ್ಸೆಂಟಪ್ಪ, ಇದೇಗು ಅರ್ಧರ್ಕ ಕರ್ಕೊಂಡ್ ಹೋಗಿ ನಮ್ಮನ್ನ ಈಗ ಸ್ವಲ್ಪ ಪೂರ್ತಿ ಪಿಕ್ಚರ್ ನೋಡಿ ಬಿಡ್ತೀವಿ ಹಾಕಿದಟ.
ಅಯ್ಯ, ಪಿಕ್ಚರ್ ನೋಡಕ ನೀವೆಲ್ಲ ಮಾಡಾಕತ್ತೀರಿ?
ಅದಕ್ಕ ಬಂದೀವ್ರಿ ಮೇಡಮ್ ಅರ, ನೀ ಯಾಕೆ ಚಿಂತೆ ಮಾಡ್ತೀಯ?
ಹ್ಮ್, ಮಾಡಲ್ಲ.
ನಿಮ್ಮ ಅಪ್ಪನ ಹೆಂಗಿದ್ರು ಕಬ್ಬಿನ ಹಾಲಿನ ಗಾಡಿ ನಾಳೆ ಹೊತ್ತೆ ಹಿಡ್ದ ಮಾರ್ಸೆ ಬಿಡು ಮಕ್ಕಳು ನಾವ.
ಯಪ್ಪ ನಡಿ, ಇವ್ರ ನೋಡಿ ಬರ್ತಾನ ನಡಿ ಕುರುಕು.
ಏ ಏ ಬಸ್ಯಾ, ಇದ ಹುರುಪಿನಾಗ ಏನಾರ ವ್ಯವಸ್ಥೆ ಮಾಡ್ಕೊಂಡ್ ಬಿಡುಲ್ಲ ಈಗ.
ಹೂ ಅಂದ್ರ ನಡಿ.
ನಾಟಕ ಮಾಡುವ ಪೋರಿಯೇ, ಕುಣಿತಾಳ ದೋಸ್ತ ಭಾರಿಯೇ, ಎಬ್ಬಿಸಿ ತೋರಿಸುತ್ತಾಳೋ ಗಗರಿ, ಹುಡುಗರು ಹೋಗ್ಯಾರ ಹವಾರಿ. ನಮ್ಮೂರ ಜಾತ್ರಿ ಮಾಡುನು ಖಾತ್ರಿ, ಬರಬೇಕ ನೀ ರಾತ್ರಿ. One two three four.
ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರ ಹಗರ ಹವಾರಿ. ಬಾದಾಮಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀರಾತ್ರಿ. ಬಾದಾಮಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀರಾತ್ರಿ.
ನಾಟಕ ಮಾಡುವ ಪೋರಿಯೇ, ಕುಣಿತಾಳ ದೋಸ್ತ ಬಾರಿ ಬಾರಿ ಬಾರಿಯೇ.
ಈಗ ಸಮಾಧಾನ ಆತಲ್ಲ ಪಾಪ ಅಡಿಗೆ ಮಗ ನಿನಗ. ಒಂದ್ ನಮನಿ ಫುಲ್ ಮಾಡ್ ಹತ್ತಿದಾಗ ಮಳಿ ದಪ್ಪ ದಪ್ಪ ಬಡದ ರಪ್ಪ ಹತ್ತಿದಾಗ ಆತ್ ನೋಡಿ ಮಗನ.
ಈಗ ಸಿಗದಿದ್ರೆ ಏನಾತ್ಲಿ ಚೆನ್ನ, ನಾಳೆ ಹೊತ್ತೇರ ಬಸ್ ಹತ್ತಾಕ ಆಧಾರ್ ಕಾರ್ಡ್ ತಗೊಂಡು ಬಸ್ ಸ್ಟ್ಯಾಂಡ್ ಬರ್ಬೇಕ.
ಹಾ, ಬರ್ಬೇಕಲ್ಲ ನೋಡ್ಲಿ,
ಅವಾಗ ನೋಡ್ರತ್ ನಡಿ. ಹೆಂಗಿದ್ರು ಸಿದ್ದರಾಮಯ್ಯ ಸರ್ಕಾರ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ ಕರೆ, ಆಕಿ ಬಸ್ ಹತ್ತಾಕ ಬಸ್ ಸ್ಟ್ಯಾಂಡ್ ಬರ್ಬೇಕ ಆಗಬೇಕಾ?
ಬರಬೇಕ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ಕಾಲ ಮತ್ತೊಮ್ಮೆ ನಮಗಾಗಿ ಬಂತು.
ನಮ್ಮ ಈ ಜೀವ ಒಂದಾಗಲೆಂದು ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.